ನಮ್ಮ ಬಳಿ ಇರ್ತಕ್ಕಂತಹ ಅದ್ಭುತವಾದಂತಹ ಯಾವುದೋ ಒಂದು ಶಕ್ತಿಯನ್ನು ನಾವು ಗಮನಿಸೇ ಇರೋದಿಲ್ಲ. ಜೀವನದುದ್ದಕ್ಕೂ ಆ ಶಕ್ತಿ ಅಥವಾ ಜೀವನದುದ್ದಕ್ಕೂ ಆ ಯೋಗ ನಮ್ಮ ಜೇಬಲ್ಲೇ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ. ನಾವು ಎಷ್ಟು ಬುದ್ಧಿವಂತರಾದ್ರೇನು, ಎಷ್ಟು ಶ್ರೀಮಂತರಾದ್ರೇನು, ಅಥವಾ ಎಷ್ಟು ಬೆಳ್ಳಗಿದ್ರೇನು, ಕಪ್ಪಗಿದ್ರೇನು, ಉದ್ದಗಿದ್ರೇನು, ದಪ್ಪ ಇದ್ರೇನು, what ever it is, ನಿಮ್ಮ ಶಕ್ತಿಯ ಅರಿವು ನಿಮಗೆ ಗೊತ್ತಿಲ್ಲ ಅಥವಾ ಭಗವಂತ ನಿಮಗೆ ಕೊಟ್ಟಿರುವ ಅದ್ಭುತವಾದ ಶಕ್ತಿಯ ಅರಿವು ನಿಮಗಿಲ್ಲ ಅಂದಾಗ ಏನಿದ್ ಏನು ಪ್ರಯೋಜನ? ಅದಕ್ಕೆ ನಮ್ಮ ಪೂಜ್ಯ ಬನ್ನಂಜೆ ಗೋವಿಂದಾಚಾರ್ಯರು ಒಂದು ಮಾತು ಹೇಳ್ತಾ ಇದ್ರು, ಏನು? ಇರುವು ಮುಖ್ಯವಲ್ಲ, ಇರುವಿನ ಅರಿವು ಮುಖ್ಯ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಇದೆ ಅನ್ನೋದು ಮುಖ್ಯ ಅಲ್ಲ, ಇದೆ ಅಂತ ನಿಮಗೆ ಗೊತ್ತಿದೆಯಾ ಅದು ಮುಖ್ಯ. ಈಗ ಒಂದು 13 ರೂಪಾಯಿ ಒಂದು ಲೀಟ್ರ್ ಹಾಲು ಅಥವಾ ಅರ್ಧ ಲೀಟ್ರ್ ಹಾಲು ಅಥವಾ ಕಾಲು ಲೀಟ್ರ್ ಹಾಲು. ಅಯ್ಯೋ ಹಾಲು ತರಬೇಕು, ಕಾಫಿ ಮಾಡ್ಕೊಂಡು ಕುಡಿಬೇಕು, ಹೌದು, ಎಲ್ಲಿ ಹುಡುಕಿದ್ರು ದುಡ್ಡಿಲ್ವಲ್ಲಪ್ಪ, ಜೇಬಲ್ಲೇ ಇರುತ್ತೆ, ನೀನು ನೋಡ್ಕೊಂಡಿರಲ್ಲ, ಅಥವಾ ಜೇಬಲ್ಲಿ ಇರೋದು ನಿನಗೆ ಗೊತ್ತಿರಲ್ಲ. ಅವ್ರಿವ್ರನ್ನೆಲ್ಲ ಕೇಳಿ ಇಸ್ಕೊಂಡೋಗಿ ಹಾಲು ತತ್ತೀಯ, ಆಮೇಲೆ ಏನಕ್ಕೋ ಜೇಬಳಗೆ ಕೈ ಇಕ್ತೀಯ, ಆಗ 13 ರೂಪಾಯಿ ಸಿಗುತ್ತೆ. ಅಯ್ಯೋ ನನ್ನ ಹತ್ರನೇ ಇಟ್ಕೊಂಡು ಎಲ್ಲರ ಹತ್ರನೂ ಹುಡುಕುದ್ನಲ್ಲಪ್ಪ. ಜೀವನದಲ್ಲಿ ಎಷ್ಟೋ ಸಾರಿ ಹಿಂಗೆ ಆಗ್ಬಿಟ್ಟಿರುತ್ತೆ. ನೀವು ಅದ್ಭುತ ಮಾತುಗಾರರಿರ್ತೀರಿ, ನೀವು ಅದ್ಭುತವಾಗಿ ಸಮಾಜ ಸೇವಕರಿರ್ತೀರಿ, ಅಥವಾ ಅದ್ಭುತವಾದ ಮನುಷ್ಯರಿರ್ತೀರಿ, ಅದ್ಭುತವಾದ ಕೆಲಸಗಾರರಿರ್ತೀರಿ, ಅಥವಾ ಏನೋ ಒಂದು ಅದ್ಭುತವಾದ ಹಾಡುಗಾರಿಕೆನೋ, ಡ್ಯಾನ್ಸೋ, ಅಥವಾ ಮಾತುಗಾರಿಕೆನೋ, ಅಥವಾ ಚಿತ್ರ ಬಿಡೋದು, ಅಥವಾ ಏನೋ ಒಂದು ಅದ್ಭುತವಾದ ಕಲೆ ನಿಮಗಿರುತ್ತೆ. ಆದರೆ ಅದರ ಬಗ್ಗೆ ನಿಮಗೆ ಸಂಕೋಚ ಪಟ್ಟುಕೊಂಡು ನೀವು ಅದರ ಕಡೆ ಪ್ರಯತ್ನನೇ ಮಾಡಿರುವುದಿಲ್ಲ. ಒಂದೋ ಸಂಕೋಚ, ಇನ್ನೊಂದು ಇರುವಿನ ಅರಿವೇ ನಿಮಗಿಲ್ಲ. ನಿಮಗಿದೆ ಅಂಥದ್ದೊಂದು ಕಲೆ, ಅಂಥದ್ದೊಂದು ಟ್ಯಾಲೆಂಟ್ ಅನ್ನೋದೇ ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇರುವು ಮುಖ್ಯವಲ್ಲ, ಇರುವಿನ ಅರಿವು ಮುಖ್ಯ. ನಿಮ್ಮ ಬಳಿ ಅದು ಇದೆ, ನಿಮ್ಮ ಬಳಿ ಆ ಟ್ಯಾಲೆಂಟ್ ಇದೆ, ನಿಮ್ಮ ಬಳಿ ಆ ಶಕ್ತಿ ಇದೆ ಅಂತ ನಿಮಗೆ ಗೊತ್ತಿರೋದು ಮುಖ್ಯ. ಸುಮ್ಮನೆ ಇದೆ ಅಂದರೆ ಅದು ಹೆಂಗೆ ಅಂದರೆ, ಮನೆಯಲ್ಲಿ ಒಂದು ವಾಷಿಂಗ್ ಮಿಷಿನ್ ಇಟ್ಟಿದ್ದೀರಾ, ಆದರೆ ಊರಿಂದ ಬಂದಿರೋ ಅಜ್ಜಿಗೆ ಆ ವಾಷಿಂಗ್ ಮಿಷಿನ್ ಬಳಸೋದೇ ಗೊತ್ತಿಲ್ಲ, ಅಥವಾ ಅಲ್ಲಿರೋ ವಾಷಿಂಗ್ ಮಿಷಿನ್ ಬಟ್ಟೆಯನ್ನು ವಾಶ್ ಮಾಡೋದು ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. ಅವರು ಹಿಂಡೋ ಬಟ್ಟೆನೆಲ್ಲ ಮಾಡಿದ ಮೇಲೆ ಮೋಲ್ಡ್ ಮೇಲೆ ತಗೊಂಡೋಗಿ ಅಲ್ಲಿ ಬಡ್ಡ ಬಡ್ಡ ಅಂತ ಒಗೆದು ಕೆಳಗಡೆ ಬಂದು ಆಮೇಲೆ ಯಾರೋ ಹೇಳ್ತಾರೆ, ಅಯ್ಯೋ ನೀವು ಅಲ್ಲೇ ಯಾಕೆ ಬಟ್ಟೆ ಒಗೆದ್ರಿ, ವಾಷಿಂಗ್ ಮಿಷಿನ್ ಇದೆಯಲ್ಲ. ಅಯ್ಯೋ ಹೌದಾ, ಅಯ್ಯೋ ನನಗೆ ಗೊತ್ತಿರಲಿಲ್ಲ, ನಾನು ಬಟ್ಟೆ ಒಗೆದು ಸುಸ್ತಾಗಿ ಬಂದೆ ಕಣಮ್ಮ. ಅಂದರೆ ಮನೆಯಲ್ಲಿ ಬಟ್ಟೆಯನ್ನು ವಾಶ್ ಮಾಡೋ ಮಿಷಿನ್ ಇದೆ, ಬಟ್ ಅದರ ಬಗ್ಗೆ ಗೊತ್ತಿಲ್ಲ ಅಂದಾಗ ಅದು ಪ್ರಯೋಜನ ಇಲ್ಲ.
ಹಾಗೆ ಇದಕ್ಕೊಂದು ಕತೆ ಹೇಳೋರು. ಇದು ಗುರುಕುಲದಲ್ಲಿ ನಮಗೆ ಹೇಳ್ತಾ ಇದ್ದಂತಹ ಒಂದು ಕತೆ. ಏನಂದರೆ, ಒಬ್ಬರು ಋಷಿಮುನಿಗಳಿದ್ದರು. ಆ ಋಷಿಮುನಿಗಳು ಕಾಡಲ್ಲಿ ಕುಟೀರವನ್ನು ಕಟ್ಟಿಕೊಂಡು ಒಂದಷ್ಟು ಜನ ಶಿಷ್ಯರು ಹೋಗಿ ಬರ್ತಾ ಇದ್ದರು. ಆದರೆ ಅವರು ಒಬ್ಬರೇ ಇರ್ತಿದ್ರು. ಮತ್ತು ಅವ್ರ ಜೊತೆ ಒಬ್ಬ 6ರಿಂದ 7 ವರ್ಷದ ಬಾಲಕ ಇದ್ದ, ಚಿಕ್ಕ ಹುಡುಗ, 6 ವರ್ಷ. ಬೇರೆಲ್ಲ ಶಿಷ್ಯರು ಗುರುಗಳ ಹತ್ರ ಬಂದು ಜ್ಞಾನವನ್ನು ಕಲಿತು ಹೋಗ್ತಾ ಇದ್ರು. ಆದರೆ ಆ 6-7 ವರ್ಷದ ಆ ಬಾಲಕನನ್ನು ಈ ಋಷಿಮುನಿಗಳೇ ನೋಡ್ಕೊಳ್ತಾ ಇದ್ರು. ಅದ್ಭುತವಾದ ಕತೆ, ಪೂರ್ತಿ ಕೇಳಿ, ತುಂಬ ಚೆನ್ನಾಗಿದೆ. ಹೀಗಿರಬೇಕಾದ್ರೆ ಆ ಋಷಿಮುನಿಗಳೇನಿದ್ರು ಅವರಿಗೆ ತುಂಬ ವಯಸ್ಸಾಗಿತ್ತು. ಈಗ ಹಾಸಿಗೆ ಮೇಲಿದ್ದಾರೆ. ಎಂಥ ಹಾಸಿಗೆ? ಸಾವಿನ ಹಾಸಿಗೆ ಮೇಲಿದ್ದಾರೆ. ಸರಿ, ಈಗ ಅವ್ರಿಗೊಂದು ಭಯ, ಏನು, ನಾನೇನೋ ಸಾಯ್ತಾ ಇದ್ದೀನಿ, ಆದರೆ ಪಾಪ 6-7 ವರ್ಷದ ಈ ಹುಡುಗ ಅನಾಥ ಆಗ್ಬಿಡ್ತಾನಲ್ಲ, ಏನು ಮಾಡೋದು ಇದಕ್ಕೆ ಅಂತ ತುಂಬ ಚಿಂತಾಕ್ರಾಂತರಾಗ್ತಾರೆ. ಆಗ ಅವ್ರಿಗೊಂದು ಯೋಚನೆ ಬರುತ್ತೆ. ಅವರ ತಪಶಕ್ತಿಯನ್ನು ಬಳಸಿ ಒಂದು ಬಟ್ಲು, ಕಪ್ಪು ಬಣ್ಣದ ಒಂದು ಬಟ್ಟಲು, ಕಬ್ಬಿಣದ ಒಂದು ಬಟ್ಟಲನ್ನು ಆ ಮಗುವಿನ ಕೈಗೆ ಕೊಟ್ಟು, ಮಗು ಬಾಯ್ಲಿ ತಗೋ ಈ ಬಟ್ಟಲನ್ನು. ಏನಿದು ಅನ್ನುತ್ತೆ. ಆ ಮಗುವಿಗೆ ಏನೂ ಗೊತ್ತಿಲ್ಲ. ಅದೆಲ್ಲ ಬಿಡು, ಈ ಬಟ್ಲು ನಾನು ಅಕಸ್ಮಾತ್ ಸತ್ರು ನೀನು ಕೇಳಿದ್ದನ್ನು ಕೊಡುತ್ತೆ ಈ ಬಟ್ಲು. ಅದನ್ನು ಪರುಷ ಅಂತ ಕರೀತಾರೆ, ಪರುಷ ಅಂತ. ಈ ನೀವು ಅಕ್ಷಯ ಪಾತ್ರೆ ನೋಡಿರ್ತೀರಲ್ಲ, ಎಷ್ಟು ಹಾಕಿದ್ರೂ ಜಾಸ್ತಿ ಆಗುತ್ತೆ. ಹಾಗೆ ಇದು ನೀನು ಏನು ಕೇಳಿದ್ರೂ ಕೊಡುತ್ತೆ, ಅದು ಪರುಷ. ಪರುಷಮಣಿ ಅಂತ ಕೇಳಿರ್ತೀರಲ್ವ, ಪರುಷಮಣಿ ಅಂದರೆ ನೀವೇನು ಆ ಮಣಿಗೆ ನೀವು ಏನನ್ನು ಟಚ್ ಮಾಡಿದ್ರೂ ಅದು ಬಂಗಾರವಾಗುತ್ತೆ. ಅದರಿಂದ ನಿಮಗೆ ಬೇಕಾದ್ದನ್ನು ನೀವು ತಗೊಳ್ಬೋದು. ಆ ಪರುಷವನ್ನು, ಆ ಬಟ್ಟಲನ್ನು ಆ ಮಗುವಿನ ಕೈಗೆ ಕೊಟ್ಟು, ಮಗು ನಾನು ಸತ್ತು ಹೋದ ಮೇಲೂ ನಿನಗೆ ಬೇಕಾದ್ದನ್ನು ಈ ಬಟ್ಟಲು ಕೊಡುತ್ತೆ, ಇದನ್ನು ಜೋಪಾನವಾಗಿಟ್ಟುಕೋ ಅಂತ ಹೇಳಿ ಅವನು ಸತ್ತು ಹೋಗುತ್ತಾನೆ. ಸರಿ ಆಯಿತು. ಆ ಮಗು ಆ ಬಟ್ಲು ಬಗ್ಗೆ ಏನೂ ಗೊತ್ತಿಲ್ಲ. ಬಟ್ಲು ಕೊಟ್ಟರು, ಏನೋ ಹೇಳಿದ್ರು, ಎಲ್ಲ ಕೊಡುತ್ತೆ ಇದು ಅಂತ. ಆದರೆ ಆ ವಯಸ್ಸಲ್ಲಿ ಪಾಪ ಅದಕ್ಕೆ ಏನೂ ಗೊತ್ತಿಲ್ಲ. ಅದು ಅಲ್ಲ, ಅವರೇನೋ ಕೊಟ್ಟರು, ಇವರೇನೋ ಕೊಟ್ಟರು, ಹೀಗೆ ತಿಂದ್ಕೊಂಡು ಬೆಳೆಯುತ್ತೆ. ಮುಂದೆ ಆ ಏನು ಋಷಿಮುನಿಗಳು ಆ ಬಟ್ಟಲನ್ನು, ಆ ಪರುಷಮಣಿಯನ್ನು, ಆ ಪರುಷವನ್ನು ಕೊಟ್ಟು ಹೋಗಿದ್ರು, ಅದೇ ಬಟ್ಲಲ್ಲಿ ಭಿಕ್ಷೆ ಬೇಡಲಿಕ್ಕೆ ಶುರು ಮಾಡುತ್ತೆ. ಪಾಪ ಅದು ಗೊತ್ತಿಲ್ಲ, ನಾನು ಭಿಕ್ಷೆ ಬೇಡೋ ಅವಶ್ಯಕತೆಯೇ ಇಲ್ಲ, ಆ ಬಟ್ಟಲಿಗೆ ನಾನು ಏನು ಕೇಳ್ತೀನೋ ಅದನ್ನು ತೆಗೆದುಕೊಳ್ಳುವಷ್ಟು, ಅದನ್ನು ಕೊಡುವಷ್ಟು ಶಕ್ತಿ ಆ ಪರುಷನಿಗಿದೆ ಅಥವಾ ಆ ಪರುಷಕ್ಕಿದೆ, ಆ ಬಟ್ಟಲಿಗಿದೆ. ಆದರೆ ಆ ಮಗುವಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅದು ಮುಂದಿನ 65 ವರ್ಷಗಳ ಕಾಲ ಆ ಬಟ್ಲಲ್ಲೇ ಭಿಕ್ಷೆ ಬೇಡುತ್ತೆ.
ಆ ಮಗುವಿಗೂ ವಯಸ್ಸಾಗುತ್ತೆ. ಆ ಮಗುವಿಗೂ ವಯಸ್ಸಾಗಿಲ್ಲ, ಆ ಮಗು ಮುಂದೆ ಬೆಳೆದು ದೊಡ್ಡವರಾಗಿ ಅದು ಋಷಿಮುನಿಗಳ ಥರ ಬದುಕಿ ಕಡೆಗೆ ಆ ಋಷಿಗೂ ವಯಸ್ಸಾಗುತ್ತೆ. ಆತನೂ ಸಾವಿನ ಹಾಸಿಗೆ ಮೇಲಿರ್ತಾನೆ. ಆಗ ಆ ಕುಟೀರಕ್ಕೆ ಯಾರೋ ಮಹಾನುಭಾವರು ಬರ್ತಾರೆ. ಹಾಗೆ ಸ್ವಲ್ಪ ವಿಶ್ರಾಂತಿ ತಗೊಂಡು ಆ ಹಾಸಿಗೆಯ ಮೇಲಿರ್ತಕ್ಕಂತಹ ಆ ಋಷಿಮುನಿಗಳನ್ನು ಏನು ಎತ್ತ, ಏನು ನಿಮ್ಮ ಕತೆ ಅಂತ ವಿಚಾರಿಸಿದಾಗ ಈತ ಎಲ್ಲವನ್ನ ಮೊದಲಿನಿಂದ ಹೇಳ್ತಾ ಬರ್ತಾನೆ. ಹೀಗೆ ನನ್ನನ್ನು ನೋಡ್ಕೊಳ್ಳೋಕೊಬ್ಬರು ಋಷಿಮುನಿಗಳಿದ್ದರು, ಅವರು ಸತ್ತು ಹೋದರು, ಅವರು ಹೋದ ಮೇಲೆ ನಾನು ಭಿಕ್ಷೆ ಬೇಡ್ತಾ ಬದುಕ್ತಾ ಇದ್ದೀನಿ, ಅವರು ನನಗೇನೂ ಅಂತ ಕೊಡಲಿಲ್ಲ, ಒಂದು ಬಟ್ಲು ಕೊಟ್ಟರಷ್ಟೇ. ಆ ಮಹಾಮಹಿಮರಿಗೆ ಬಟ್ಲು ಕೊಟ್ರ, ಎಲ್ಲಿ ತೋರಿಸಿ ಅಂತ ಹೇಳಿದಾಗ ಅದನ್ನು ತೋರಿಸ್ತಾರೆ. ಅದು ಪರುಷಮಣಿ ಅಥವಾ ಪರುಷ ಅನ್ನೋ ಶಕ್ತಿ ಇರತಕ್ಕಂತಹ ಬಟ್ಟಲು. ಅವರು ಅಲ್ಲೇ ಇದ್ದಂಥ ಒಂದು ಕಬ್ಬಿಣದ ಚೂರನ್ನು ಆ ಬಟ್ಟಲಿಗೆ ಹತ್ರ ತರ್ತಾರೆ, ತಕ್ಷಣ ಚಿನ್ನ ಆಗುತ್ತೆ. ಆಗ ಅವರು ಹೇಳ್ತಾರೆ, ಅಯ್ಯ ದಡ್ಡ, ನಿನ್ನ ಬಳಿ ಈ ದಿವ್ಯವಾದ ಪರುಷ ಅನ್ನೋ ಬಟ್ಟಲನ್ನು ಇಟ್ಕೊಂಡು ನೀನು ಏನು ಕೇಳಿದ್ರೂ ಕೊಡುವಂತಹ ಬಟ್ಟಲು ಕಣಪ್ಪ ಇದು, ಇದು ನೀನು ಹೋಗಿ ಹೋಗಿ ಭಿಕ್ಷೆ ಬೇಡಕ್ಕೆ ಬಳಸಿದೀಯಲ್ಲಯ್ಯ. ಆಗ ಆ ಮಲಗಿರೋ ಋಷಿಮುನಿಗೆ, ಆ ಸಾವಿನ ಹಾಸಿಗೆ ಮೇಲೆ ಮಲಗಿರೋ ಋಷಿಮುನಿಗೆ ಆಶ್ಚರ್ಯ ಆಗೋಯ್ತು. ಹೌದಾ, ಏನು ಕೇಳಿದ್ರೂ ಕೊಡ್ತಕ್ಕಂತಹ ಈ ಬಟ್ಲನ್ನು ನಾನು ಭಿಕ್ಷೆ ಬೇಡ್ಲಿಕ್ಕೆ ಬಳಸಿದ್ದೀನಲ್ಲೋ ಭಗವಂತ. ಆಗ ಅವರು ಕಡೆಯ ಸಾವಿನ ಸಮಯದಲ್ಲಿ, ಸಾಯುವ ಸಮಯದಲ್ಲಿ ಸತ್ಯದ ಅರಿವಾಗಿ ಆಗ ಪಶ್ಚಾತ್ತಾಪ ಪಟ್ಟುಕೊಳ್ತಾರೆ. ನೋಡಿ, ಹಾಗೆ ನಮಗೆ ಅದನ್ನು ಸರಿಯಾಗಿ ಬಳಸುವ ವಿಧಾನ ಗೊತ್ತಿಲ್ಲದೆ ಹೋದಾಗ ನಮಗೆ ಅದರಿಂದ ಸಿಗಬಹುದಾದ ಪೂರ್ಣ ಪ್ರಯೋಜನ ಸಿಗುವುದಿಲ್ಲ. ಇದನ್ನು ನಮ್ಮ ಬದುಕಿಗೆ ಸ್ವಲ್ಪ ಅಳವಡಿಸ್ಕೊಳ್ಳೋಣ. ನಮ್ಮ ಮನೆಯಲ್ಲಿರುವಂತಹ ವಯಸ್ಸಾದ ಅಪ್ಪ, ಅಮ್ಮ, ಅಜ್ಜಿ, ತಾತ ಇವರು ಯಾವುದಕ್ಕೂ ಉಪಯೋಗಕ್ಕೂ ಬಾರದವರು ಅಂತ ನಾವ್ಯಾಕೆ ಅಂದ್ಕೊಳ್ಬೇಕು? ಪಾಪ ನೀವಾಗ ಅಂದ್ಕೊಳ್ಳಲ್ಲ, ಬಟ್ ಅಂದ್ಕೊಳ್ಳೋರು ಇರ್ತಾರಲ್ಲ. ಅಕಸ್ಮಾತ್ ಅಂದುಕೊಳ್ಳುವ ಕೆಟ್ಟ ಬುದ್ಧಿ ನಿಮಗೆ ಬಂದಾಗ ಎಚ್ಚೆತ್ತುಕೊಳ್ಳಿ. ಅವರೆಲ್ಲ ಪರುಷಮಣಿ ಇದ್ದ ಹಾಗೆ ಅವರ ಅನುಭವ ನಿಮಗೆ ಅಗಾಧವಾದಂತಹ ದೊಡ್ಡ ಬಂಡವಾಳ. ಅವರನ್ನು ಸರಿಯಾಗಿ ಬಳಸಿಕೊಳ್ಳುವ ಚಾತುರ್ಯ ಅಥವಾ ಬಳಸಿಕೊಳ್ಳುವಂತಹ ಚತುರತೆ ನಿಮಗಿಲ್ಲ ಅಂದಾಗ ಅದು ನಿಮ್ಮ ತಪ್ಪು, ಹೌದಲ್ವಾ? ಒಬ್ಬ ಪಂಡಿತನಿಗೆ ಕೈಗೆ ಕತ್ತಿ ಕೊಟ್ಬಿಟ್ಟು ಹೋಗಯ್ಯ ಯುದ್ಧ ಮಾಡು ಅಂದರೆ ಆ ಕತ್ತಿ ಬಳಸೋದೇ ಅವನಿಗೆ ಗೊತ್ತಿಲ್ಲ.
ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ನಮಗಿರೋ ಶಕ್ತಿ ಏನು? ಯಾರಿಗೊಬ್ರಿಗೆ ಚೆನ್ನಾಗಿ ಮಾತಾಡ್ಲಿಕ್ಕೆ ಬರುತ್ತೆ, ಯಾರಿಗೊಬ್ರಿಗೆ ಚೆನ್ನಾಗಿ ಹಾಡು ಹೇಳಲಿಕ್ಕೆ ಬರುತ್ತೆ, ಅಥವಾ ಒಳ್ಳೆ ರೀತಿಯಲ್ಲಿ ಒಬ್ಬರಿಗೆ ಒಳ್ಳೆಯದು ಸಾಂತ್ವನ ಹೇಳೋ ಶಕ್ತಿ ಇದೆ. ಬಳಸ್ಕೊಳ್ಳಿ, ಅದನ್ನು ಅದ್ಭುತವಾಗಿ ಬಳಸ್ಕೊಳ್ಳಿ, ಭಗವಂತ ನಿಮ್ಮನ್ನು ಕಾಪಾಡ್ತಾನೆ. ಹಾಗಾಗಿ ಹೇಗೆ ಆ ಪರುಷ ಅನ್ನೋ ಬಟ್ಟಲು ಕೇಳಿದ್ನೆಲ್ಲ ಕೊಡುವಂತಹ ಬಟ್ಟಲನ್ನು ಭಿಕ್ಷೆಗೆ ಬಳಸೋದ್ನಲ್ಲ, ಹಾಗೆ ನಾವು ನಮ್ಮ ಜೊತೆ ಇರೋ ದೇವತೆಯಂತ ಹೆಂಡತಿ, ದೇವತೆಯಂತ ಅಥವಾ ದೇವರಂತ ಗಂಡ, ಇವರನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ, ಅವ್ರ ಬೆಲೆ ಗೊತ್ತಾಗದೆ, ಅವರು ದೇವರಂಥವರು ಮನೆಯಲ್ಲೇ ಇರ್ತಾರೆ, ನಾವು ಯಾರನ್ನೋ ಆಚೆಗಡೆ ನಂಬಿರ್ತೀವಿ. ಮನೆಯಲ್ಲಿರೋರನ್ನು ನಂಬೋದನ್ನು ಬಿಟ್ಟು ನಾವು ಹೊರಗಡೆಯವರನ್ನು ನಂಬಿರ್ತೀವಿ. ಈ ಮನೆಯಲ್ಲಿರೋರೆಲ್ಲ ಯೋಗ್ಯರು ಅಂತ ನಾನು ಹೇಳಲ್ಲ, ಆದರೆ ಹೊರಗಡೆ ಇರ್ತಕ್ಕಂಥವರನ್ನು ನಂಬಿ ಮನೆಯಲ್ಲಿರ್ತಕ್ಕಂಥವರನ್ನು ನಿರ್ಲಕ್ಷ್ಯ ಮಾಡುವುದು ಬೇಡ. ನಿಮ್ಮ ಬದುಕಲ್ಲೂ ಯಾವುದೋ ಪರುಷಮಣಿ ಇದೆಯಾ ನೋಡಿ. ನಿಮ್ಮನ್ನು ಚೆನ್ನಾಗಿ ನೀವು ಕೇಳಿದ್ನೆಲ್ಲ ಕೊಡುವ, ನಿಮಗೆ ನಿಮ್ಮ ಬದುಕನ್ನು ಶ್ರೇಷ್ಠವಾಗಿಸುವ ಯಾವುದೋ ಪರುಷಮಣಿ ನಿಮ್ಮ ಬಳಿ ಇದೆಯಾ? ನೀವೇನಾದರೂ ಮರ್ತಗಿರ್ತಿದ್ದೀರಾ? ಯೋಚನೆ ಮಾಡಿ. ಆ ಪರುಷಮಣಿಯಲ್ಲಿ ಭಿಕ್ಷೆ ಬೇಡ್ತಾ ಇದ್ದೀರಾ? ಅರ್ಥ ಆಯ್ತಲ್ಲ? ಹಾಗಾಗಿ ನಮಗೆ ಅದರ ಬೆಲೆ ಗೊತ್ತಿರಬೇಕು. ಈ ಜಗತ್ತಲ್ಲಿ ಯಾವ ಮನುಷ್ಯನೂ ಗೌರವಕ್ಕೆ ಅರ್ಹನಲ್ಲ ಅಂತ ಇಲ್ಲ, ಎಲ್ಲರೂ ಗೌರವಕ್ಕೆ ಅರ್ಹರು. ಒಬ್ಬ ಭಿಕ್ಷುಕನಾದರೂ ಸರಿ, ಅವನ ಬೆಲೆ ಅವನಿಗಿದ್ದೇ ಇದೆ. ನಾವು ಬೆಲೆ ಕೊಡಬೇಕು, ಗೌರವ ಕೊಡಬೇಕು. ಹಾಗಾಗಿ ನಮ್ಮ ಮಾತು, ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಜ್ಞಾನ, ನಮ್ಮ ತಿಳುವಳಿಕೆ, ನಮ್ಮ ಸಂಮೋಹನ ಕ್ರಿಯೆ, ಇವೆಲ್ಲವೂ ನಮಗೆ ಪರುಷಮಣಿ. ಇವು ನಮ್ಮ ಬದುಕನ್ನು ಶ್ರೇಷ್ಠವಾಗಿಸ್ತವೆ. ಆದರೆ ಇವುಗಳ ಬೆಲೆ ಗೊತ್ತಿಲ್ಲದೆ ಹೆಂಗೆ ಬೇಕಂಗೆ ಬಳಸಿದ್ರೆ ನಿಮ್ಮ ಜೀವನವನ್ನು ಸಾಕ್ಷಾತ್ ನರಕವನ್ನು ಮಾಡ್ತವೆ. ಹಾಗಾಗಿ ಪರುಷಮಣಿ ಹೇಗೆ ಕೇಳಿದ್ದೆಲ್ಲವನ್ನು ಕೊಡುತ್ತೋ ಹಾಗೆ ನೀವು ನಿಮ್ಮಲ್ಲಿರುವ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಂಡ್ರೆ ನೀವು ಬೇಕು ಅಂದಿದ್ದನ್ನು ತಗೊಳ್ಳುವ ಶಕ್ತಿ ಭಗವಂತ ಕೊಡ್ತಾನೆ. ಒಬ್ಬ ನಟ, ಅವನಿಗೆ ನಟನೆಯ ಬಗ್ಗೆ ಅದ್ಭುತವಾದ ಹಿಡಿತ ಇದೆ. ಅವನ ಆ ನಟನೆಯಲ್ಲೇ ಪಳಗ್ದ. ಅವನು ನಟನೆಯನ್ನು ಶುರು ಮಾಡಿದಾಗ ಅವನು ಗುಡಿಸ್ಲಲ್ಲಿದ್ದ ಬಡವ, ಸೋಷಿಯಲ್ ಮೀಡಿಯಾ ಮೂಲಕ ಫೇಮಸ್ ಆದ, ಯಾರೋ ಅವಕಾಶ ಕೊಟ್ಟರು, ಅಲ್ಲಿಂದ ಅಲ್ಲಿಗೆ ಅಂದಿ ಪ್ರಮೋಷನ್ ಆಗಿ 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 ದೊಡ್ಡ ಹೀರೋ ಆದ. ಅವನು ಬೇಕಾದ್ದನ್ನು ಕೊಂಡುಕೊಳ್ಳುವಷ್ಟು ಶಕ್ತಿ ಅವನಿಗೆ ಕೊಟ್ಟಿದ್ದೇನು? ಅವನ ನಟನೆ. ಆ ನಟನೆಯ ಕಲೆಯನ್ನು, ಟ್ಯಾಲೆಂಟನ್ನು ಇಟ್ಕೊಂಡು ಅವನು ಪ್ರಯತ್ನನೇ ಮಾಡಿಲ್ಲ. ಸುಮ್ಮನೆ ಯಾವುದೋ ಗಾರೆ ಕೆಲಸ ಮಾಡಿಕೊಂಡು, ಯಾವುದೋ ಪುಟ್ಟ ಕೆಲಸ ಮಾಡಿಕೊಂಡು, ಗಾರೆ ಕೆಲಸ ಕಡಿಮೆ ಅಂತ ನಾನು ಹೇಳ್ತಾ ಇಲ್ಲ, ಅದು ಅದ್ಭುತವಾದ, ಅದು ಮನೆಯನ್ನು ಕಟ್ಟುವ ಕೆಲಸ, ಮನಸ್ಸುಗಳನ್ನು ಕಟ್ಟುವ ಕೆಲಸ ನಮ್ಮದಾದರೆ ಅವರದು ಮನೆಯನ್ನು ಕಟ್ಟುವ ಕೆಲಸ.
ಆದರೆ ನಿಮಗೇನೋ ಒಂದು ಅದ್ಭುತವಾದ ಟ್ಯಾಲೆಂಟ್ ಇದ್ದೂ ಕೂಡ ನೀವು ಅದನ್ನು ನಿರ್ಲಕ್ಷ್ಯ ಮಾಡುವುದಿದೆಯಲ್ಲ, ಅದು ಒಳ್ಳೆಯದಲ್ಲ. ಸುಮ್ಮನೆ 20 ವರ್ಷದಿಂದ 30 ವರ್ಷದ ಈ ಒಳಗಿನ ಸಮಯ ಇದೆಯಲ್ಲ, ಇದೊಂಥರ ಆ ಹುಡುಗಿ ಬೇಕು, ಅವಳು ನನಗಿಷ್ಟ, ಇವನು ನನಗಿಷ್ಟ, ಅಯ್ಯೋ ಅವನು ಎಷ್ಟು ಬೆಳಗವನೇ, ಅಯ್ಯೋ ಇವನಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ, ಏನೇನೋ ನಮ್ಮ ತಲೆಗೆ ಬರೋ ಸಮಯ ಇದು, ವಯಸ್ಸು. ಆ ಸಮಯದಲ್ಲಿ ಅದಕ್ಕೆ ಸಮಯ ಕೊಡಬೇಡಿ, ಅಥವಾ ಆ ಸಮಯದಲ್ಲಿ ನೀವು ಅದನ್ನು ವ್ಯರ್ಥ ಮಾಡಬೇಡಿ. ಅದಕ್ಕೆ ಹೇಳ್ತಾರೆ, ಆ ಸಮಯದಲ್ಲಿ ವೀರ್ಯವನ್ನು ವ್ಯರ್ಥ ಮಾಡಬಾರ್ದು, ಆ ಸಮಯದಲ್ಲಿ ಸಮಯವನ್ನು ವ್ಯರ್ಥ ಮಾಡಬಾರ್ದು ಅಂತ ನಮ್ಮ ದೊಡ್ಡವರು ಹೇಳೋ ಮಾತು. ವೀರ್ಯ ವ್ಯರ್ಥ ಮಾಡಿದ್ರೆ ನಿನ್ನ ಏನು ನಿನ್ನ ಶಕ್ತಿ ವ್ಯರ್ಥ, ನಿನ್ನ ಸಮಯ ವ್ಯರ್ಥ ಮಾಡಿದ್ರೆ ನಿನ್ನ ಬದುಕೇ ವ್ಯರ್ಥ. ಹಾಗಾಗಿ 20ರಿಂದ 30 ವಯಸ್ಸಿನ ಸಮಯ ಇದೆಯಲ್ಲ, ಇದ್ರೊಳಗಿನ ಸಮಯ ಜೀವನ ಎಂಜಾಯ್ ಮಾಡಿ, ಎಂಜಾಯ್ ಮಾಡಬೇಡಿ ಅಂತಲ್ಲ, ಅಧರ್ಮದ ದಾರಿ ತುಳಿಯಬೇಡಿ, ಹೆಣ್ಣಿನ ವಿಚಾರಕ್ಕೆ ಕೈ ಹಾಕಬೇಡಿ, ಅಥವಾ ಪರಪುರುಷನ ವಿಚಾರಕ್ಕೆ ಕೈ ಹಾಕಬೇಡಿ. ನಿಮ್ಮ ಗುರಿಯನ್ನಿಟ್ಟುಕೊಳ್ಳಿ, ಆ ಗುರಿಯ ಕಡೆ ನಿಮ್ಮ ಪ್ರಯತ್ನವನ್ನು ನಿರಂತರ ಬೆಳಗ್ಗೆದ್ರೆ ಸಂಜೆವರೆಗೂ ಆ ಗುರಿ, ಆ ಗುರಿ, ಆ ಗುರಿ, ಅದನ್ನೇ ಉಸಿರಾಡಬೇಕು, ಅದನ್ನೇ ಜೀವಿಸಬೇಕು. ಅಂಥದ್ದೊಂದು ಗುರಿ ನಿಮಗಿದೆಯಾ? ನೀವು ಪರವಾಗಿಲ್ಲ, ನೀವು ಟ್ರ್ಯಾಕ್ಟರ್ ಓಡಿಸ್ತಿದ್ದೀರೋ, ರೈತರಾಗಿದ್ದೀರೋ, ನೇಗಿಲು ಉಳ್ತಾ ಇದ್ದೀರೋ, ಹಸದನ ಮಾರ್ಕೊಂಡಿದ್ದೀರೋ, ಅಥವಾ ಏನೋ ಊರ ಕಡೆ ಕೂಲಿ ಮಾಡ್ತಾ ಇದ್ರು, ಏನಾದರೂ ಮಾಡಿ, ಅದನ್ನು ಬಿಟ್ಟು ನೀವು ಬೇರೆ ಕಡೆ ಹೋಗಬಾರ್ದು. ಹಾಗೆ ನಮ್ಮ ಜೀವನವನ್ನು ನಾವು ಕಟ್ಟಿಕೊಳ್ತಾ ಹೋಗಬೇಕು.